ಬಾಯ್ಲಿ.
ಹಂಗೆ ಇವನು. Hi, hello, welcome or welcome back Karthik vlogs. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಾನು ನಮ್ಮ ಮನೆ ಟೆರೆಸಿಂದ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಮೇಲೆ ಟೆರೆಸಿಂದ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇದೆ. ಹಾಗಾಗಿ ಇವತ್ತೇನೇನಾಗುತ್ತೆ, ಮನೇಲಿ ಯಾರ್ಯಾರು ಜನ ಬರ್ತಾರೆ ಎಲ್ಲ ತೋರಿಸ್ತೀನಿ ನಾನು ನಿಮಗೆ. ಇವಾಗ ನಾನು ನಮ್ಮ ಮನೆ ಯಾಕೆ ಟೆರೆಸ್ ಮೇಲಿಂದ ಏನಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ವ್ಲಾಗ್ ನಂದು ಅಂತ ಇವತ್ತಿನ ಹಿಂಗೆ ಸ್ಟಾರ್ಟ್ ಮಾಡ್ತೀನಿ. ನಂದು ಏನು ಎಕ್ಸ್ಪೆಕ್ಟ್ ಬಂದೈತೆ ಅಂತ ಇವತ್ತು ಹೇಳ್ತೀನಿ ನೋಡಿ. ನಾನು ಜಾಸ್ತಿ ಫೋನ್ ನೋಡೋದ್ರಿಂದ, ಆಮೇಲೆ ನಿಮಗೆ ಎಡಿಟ್ ಮಾಡಿ ರೀಲ್ಸ್ ಅಪ್ಲೋಡ್ ಮಾಡೋದ್ರಿಂದ, ಅದರಿಂದ ಸ್ಪೆಟ್ ಬಂದಿದೆ. ಆ್ಯಕ್ಚುಲಿ ಭಾಳ ದಿವಸದಿಂದ ಇತ್ತು, ನಾನು ಡಿಲೇ ಮಾಡ್ತಿದ್ದೆ, ಬಿಡು ಹಾಕೊಳ್ಳೋದೇನು ಬೇಡ ಬೇಡ ಅಂತ. ಇವಾಗ ಕಂಪಲ್ಸರಿ ಹಾಕ್ಲೇಬೇಕನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾರು ನಂತರ ಮಾಡ್ಕೊಳಕ್ ಹೋಗ್ಬೇಡ್ರಿ, ಎಲ್ಲ ಕ್ಲೀನಾಗಿ ಹಾಕೊಳ್ಳಿ. ಎಲ್ಲ ಆಮೇಲೆ ಆಸ್ಪತ್ರೆ ಕರೆಕ್ಟಾಗಿ ತೋರ್ಸ್ಕೊಂತೀರಿ. ಇವತ್ತು ಇವಾಗ ಹೋಗಿ ನಮ್ಮ ತಾತ ಮನೆ ಹತ್ರ ಹೋಗ್ಬೇಕು, ಬನ್ನಿ ಹೋಗಾಗ. ನಮ್ಮ ಮನೆಗಲ್ಲೇ ಬೆಳಗ್ಗೆನೇ ಪೂಜೆ ಮಾಡಿಬಿಟ್ಟಿದ್ದಾರೆ. ಏನು ಮಾಡಿದ್ದಾರೆ ಅಂತ ನಾನು ನಿಮಗೆ ಒಂದೊಂದೇ ಕ್ಲಿಪ್ ತೋರಿಸ್ತೀನಿ, ನೋಡ್ಕೊಂಬನ್ನಿ. ಹೆಂಗಿದೆ ಅಂತ ಕಮೆಂಟ್ ಮಾಡಿ, ಚೆನ್ನಾಗಿದ್ರೆ ಕಮೆಂಟ್ ಮಾಡಿ. ಆಮೇಲೆ ನೆಕ್ಸ್ಟ್ ನಮ್ಮ ತಾತ ಮನೆಯಲ್ಲಿ ಹೋಗಿ ಯಾವ ಥರ ಪೂಜೆ ಮಾಡಿದ್ದಾರೆ ಅಂತ ಅಲ್ಲೂ ತೋರಿಸ್ತೀನಿ ನಾನು ನಿಮಗೆ. ನೋಡೋಣ ಯಾವ ಥರ ಮಾಡಿದ್ದಾರೆ ಅಂತ.
ಬಾ ಸುಮ್ಮನೆ.
ಆಮೇಲೆ ಮುಖ ನೋಡ್ತಿದಾರೆ ಎಲ್ಲರೂ.
ಸುಮ್ಮನೆ ಬರ್ತೀಯಾ?
ಸೊ ಗೈಸ್ ನೋಡಿ, ಅದು ಇದು ಏನದು, ಆ ಗೊಂಬೆ ಹಿಡ್ಕೊಂಡು ಫಂಕ್ಷನಿಗೆ ಹೊಂಟಿದ್ದಾಳೆ. ಅದು ಹೆಂಗೆ ಹಿಡ್ಕೊಂಡು ಹೊಂಟಿದ್ದಾಳೆ ಗೊತ್ತಿಲ್ಲ. ಅವಳಕ್ಕಿಂತ ಅದು ಗೊಂಬೆನೇ ಉದ್ದ ಐತೆ.
ಮುಚ್ಕೊಂಡು ನಡಿ ನೀನು, ಓರಾಗ ಆಡ್ಬಿಡ.
ಅವಳಕ್ಕಿಂತ ಗೊಂಬೆನೇ ಉದ್ದ ಐತೆ ಅದು. ಹೆಂಗೆ ಕಾಣ್ತಿದ್ದಾಳೆ?
ಥೂ ಅಜ್ಜಿ, ಕೈ ನೋವು ಬಂತ ಎತ್ಕೊ.
ಏ ಹಿಡ್ಕೊಂಬ ಅದನ್ನ.
ಎಲ್ಲ ಮಕ್ ಮಕ ನೋಡ್ತಾರೋ.
ಬನ್ನಿ, ಇವಾಗ ನಮ್ಮ ತಾತ ಮನೆ ಹತ್ರ ಹೋಗ್ಬೇಕು, ಹೋಗೋಣ, let's go.
ಫಂಕ್ಷನಲ್ಲಿ ಹಿಡ್ಕಮ್ಮ. ಏ ತೆಗಿಯಲ್ಲ ತಾಯಿ, ಇದೇ ನನ್ಗೆ ಇದು ಆಗೈತಿ.
ಸೊ ಗೈಸ್, ಬೆಳಗಿಂದ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅಲ್ಲಿಂದ.
ತೋರ್ಸ್ ನಂಗೆ ಸ್ವಲ್ಪ.
ಹಾಂ, ಆಮೇಲೆ ತೋರಿಸ್ತೀನಿ. ಅಲ್ಲ, ಬೆಳಗ್ಗೆ ತೋರಿಸ್ತೀನಿ ನಾನು ಗೊಂಬೆ ಹಿಡ್ಕೊಂಡು ಹೋಗೋದು ಅದನ್ನು. ಇವಾಗ ಅದು ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ, ಬನ್ನಿ ದೇವಸ್ಥಾನ ಹತ್ರ ಹೋಗೋಣ, ಲೆಟ್ಸ್. ದೇವಸ್ಥಾನಕ್ಕೆ ಹೊಂಟೀನಿ ಇವಾಗ. ಇಲ್ಲೇ BS Basappa ಅಂಗಡಿ ದೇವಸ್ಥಾನ ಏನೋ ಹಣ್ಣು ಇದು ಕೊಟ್ಟಿದ್ರಂತೆ, ಇಸ್ಕೊಂಡು ಹೋಗ್ಬೇಕು ಇವಾಗ. ಬನ್ನಿ ಹೋಗೋಣ. ಇವತ್ತು ನಿಮಗೆ ಎರಡು ಮನೆ ತೋರಿಸ್ತೀನಿ, ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಶಿವ ದೇವಸ್ಥಾನ ಒಳಗೆ ಹೋಗ್ಬೇಕು ನೋಡಿ. ಶ್ರೀ ಕಾಳಿಕಾದೇವಿನಿದೆ, ಕಾಳಿಕಾದೇವಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ಗೈಸ್, ಇವಾಗ ದೇವಸ್ಥಾನದಿಂದ ಬಂದು ಇವಾಗ ಮನೆ ಹತ್ರ ಹೋಗ್ಬೇಕು. ಮನೆಗಿಂತ ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬೇಕು ಇವಾಗ. ಬನ್ನಿ ಹೋಗೋಣಂತೆ. ಸೊ ಗೈಸ್, ಇವಾಗ ಇರೋಣ ದೇವಸ್ಥಾನಕ್ಕೆ ಬಂದ್ವಿ ನಾವು. ಬನ್ನಿ, ಇನ್ನೂ ಸುದ್ದ ಕೈ ಮುಕ್ಕೊಂಡು ಇವಾಗ ಹೋಗ್ಬೇಕು ಇವಾಗ ಮನೆ ಹತ್ರ. ಎಸ್, ಮನೆ ಹತ್ರ ಹೋಗಿ ಸಿಗ್ತೀನಿ ನಿಮಗೆ.
ಸೊ ಗೈಸ್, ಇವಾಗ ಮನೆ ಹತ್ರ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಜಸ್ಟ್ ಮನೆ ರೀಚ್ ಆದೆ ನಾನು. ಏ ಹೋಗೇ ಇವಾಗ ನಮ್ಮ ತಾತ ಮನೆ ಹತ್ರ ಹೋಗ್ಬೇಕು, ಬನ್ನಿ. ಗೈಸ್, ಇವಾಗ ಫೈನಲಿ ನಮ್ಮ ತಾತ ಮನೆಗೆ ಹೋಗ್ತಿದ್ದೀನಿ. ಇವಾಗ ಅಲ್ಲಿ ಪೂಜೆ ಹೆಂಗಾಗಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಗೈಸ್, ಇವಾಗ ನಮ್ಮ ತಾತ ಮನೆಗೆ ಹೋಗೋದು ಬಿಟ್ಟು ಇವಾಗ ನಮ್ಮ ಆಂಟಿ ಮನೆಗೆ ಹೋಗ್ತಿದ್ದೀವಿ, ಬನ್ನಿ ಹೋಗೋಣ ಅಂತ. ಸೊ ಗೈಸ್, ಫೈನಲಿ ಹೋಗ್ತಿದ್ದೀವಿ ಹೋಗ್ತಿದ್ದೀವಿ ಹೋಗ್ತಿದ್ದೀವಿ. ಬಂತು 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 ಬಂತು. ಸೊ ಗೈಸ್, ನಾನಿವಾಗ ನಮ್ಮ ಆಂಟಿ ಮನೇಲಿದ್ದೀನಿ. ಏನಕ್ಕಂದರೆ ಅದೇ ಹೇಳಿದ್ದೆ ನಾನು ಎಲ್ಲರ ಮನೆಗೂ ಪೂಜೆ ತೋರಿಸ್ತೀನಿ ಅಂತ. ಇವಾಗ ನಮ್ಮ ಆಂಟಿ ಮನೆ ಪೂಜೆ ನೋಡ್ಕೊಂಬಂದ್ರಲ್ಲ, ಕ್ಲಿಪ್ ಹಾಕ್ತೀನಿ ನೋಡಿ. ನೋಡಿ ಎಲ್ಲರೂ ಹೇಗಿದೆ, ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಇವಾಗ ನಾನು ಮತ್ತು ನಮ್ಮ ತಾತ ಮನೆಗೆ ಹೋಗ್ತಾ, ಆ್ಯಕ್ಚುಲಿ ಜೋರು ಮಳೆ ಬರ್ತಿದೆ ಅಂತ ನಮ್ಮ ಆಂಟಿಯವರೆಲ್ಲ ಹೊರಗಡೆ ಹೋಗಿದ್ದಾರೆ. ಅವ್ರ ಕಾರಲ್ಲಿ ಹೋದರೆ ನಾನು ಈಗ ಬಾಗ್ಲು ಹಾಕಂಗಿಲ್ಲ ಅಂತ ಹಂಗಾಗಿ ಇಲ್ಲೇ ಕೂತ್ಕೊಂಡಿದ್ದೀನಿ. ಸೊ ಗೈಸ್, ಇವಾಗ ನಾನು ಎಲ್ಲಿಗೆ ಅದೇ ನಮ್ಮ ತಾತ ಮನೆಗೆ ಹೋಗ್ಬೇಕಂತ ಅಂದ್ರಲ್ಲ, ಇವಾಗ ಅಲ್ಲಿ ಹೋಗಿ ಅಲ್ಲೂ ಪೂಜೆ ತೋರಿಸ್ಬೇಕು. ಆ್ಯಕ್ಚುಲಿ ಲೇಟ್ ಆಗುತ್ತೆ ನನಗೂ ಒಂದು ಸ್ವಲ್ಪ. ನಾನು ಇವತ್ತು ಕಂಪ್ಲೀಟ್ ಮಾಡೇ ಮಾಡ್ತೀನಿ ಅದನ್ನು. ಇವಾಗ ಇಲ್ಲಿಂದ ನಾನು ಅದೇ ಹೇಳಿದ್ದೆ ನಾನು ನಿಮಗೆ, ನಾಳೆ ಊರಿಗೆ ಹೋಗೋದು. ನಾಳೆ ಈ ಲಾಗ್ ಬಿಟ್ಟಾಗ ಮೇಲೆ ನೆಕ್ಸ್ಟ್ ಲಾಗಲ್ಲಿ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ ಅದೇನು ಅಂತ. ಸೊ ಗೈಸ್, ಹಂಗೆ ನನಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ ನೋಡಿ. ಇನ್ನೇನು 1Kಗೆ ಇನ್ನೂ ಸ್ವಲ್ಪ ಹತ್ರ ಇದ್ದೀರಾ. ಪ್ಲೀಸ್ ಹಂಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ.
ತಿಂಡಿ.
ಹೇಳ.
ಡ್ರೈ ಫ್ರೂಟ್ಸ್ ತಿಂದಂಗೆ ಐತೆ. ಇನ್ನೊಂದು ಅದ್ರಲ್ಲೂ ಐತೆ. ಇದೆಲ್ಲ ಡ್ರೈ ಫ್ರೂಟ್ಸಿಗೆ ಬೇರೆ ಬಟ್ಲುಗಳು.
ಏನಮ್ಮ?
ಅಮ್ಮ, ಬೆಣ್ಣೆ ತಿಂದ ಬಿಡ್ರಿ ಅಪ್ಪಾಜಿ.
ಬೆಣ್ಣೆ ದೋಸೆ.
ಇವು ನೋಡಿ, ಹುಡುಗರಿಗೂ ಚೈನ್ ಹೇಗಕ್ಕೆ.
9, 10, ಕನ್ನಡ ಗೊತ್ತು, 1ರಿಂದ 10 ಗಮ್ಮತ್ತು.
ಹಾಂ.
ಕನ್ನಡ ಕಲಿತರೆ ತಾಕತ್ತು, ಕಲಿಯದೆ ಹೋದರೆ ಆಪತ್ತು.
ಹಾಂ, ಸರಿ.
ಏ ಕಣ್ಣಲ್ಲಿ ಬೆಳ್ಳಲ್ಲಿ ಕಣ್ಣಲ್ಲಿ.
ಏ, ಅದೆಲ್ಲ ಹಿಂಗ್ ಮಾಡಿದ್ದಷ್ಟೇ.
ಬರೀ ಈ ಥರ ಮಾಡ್ತಾ.
ಹಂಗೆ ಇವನು ನಜರಲ್ಲ ವಿಡೆ ತೆಗಿತೀನಿ ತಡೆ, ವಿರಾಟ್ ಹಂಗೆ ತೆಗಿತೀನಿ ತಡೆ. ಅದು ಬಂತಲ್ಲ, ಅದು ಆ ಥರ ವಿಡೆ.
ಅದೇನು ಕಳಿಸ್ತಿ?
ಯಾಕೆ ನಾಲ್ಕು ತಂದಿಯ? ಏ ಅಭಿ.
ನಾನು.
ನಗು.
ನಗ್ತಾ ನೋಡ.
ನಗ.
ಏನಾಗಲ್ಲ, ನಗು ಹಂಗೆ. ಹಂಗ್ ಮಾಡ್ರೆ ಚೆನ್ನಾಗ್ ಕಾಣಲ್ಲ.
ಹಿಂಗ್ ಬಿಗಿ ಹಿಡ್ಕೊಂಡ್ ಕುಂತಿಯಲ್ಲ ಮುಖ ಒಳ್ಳೆ.
ಹಂಗೆ ಮಾಮೂಲಿ ನಗು, ಚೆನ್ನಾಗ್ ನಗ್ತೀಯ. ವಿರಾಟ್ ನಗುತ್ತೆ ನೋಡು ಪಾಪ, ಅಷ್ಟು ಹಸುಡು ಬಿಟ್ಟು ನಗುತ್ತೆ ಅದು.
ಅದಕ್ಕೆ ಕ್ಲಿಪ್ ಹಾಕ್ಸು, ಕರೆಕ್ಟ್ ಆಕತ್ತವಾಗ.
ಏ, ಏನಾಗೋದಿಲ್ಲ. ಏ, ಕ್ಲಿಪ್ ಬಾಕ್ಸ್.
ಹ್ಮ್.
ಮಮ್ಮಿನ ಹಾಕ್ಸಲ್ಲ.
ಕ್ಲಿಪ್ಪ ಆಗ್ತಿದ್ದ ಬಟ್ಟೆ ಕ್ಲಿಪ್ ಅದು.
ನಾನು ಹಾಕಿಸ್ಬೇಕು.
ಅಸಹ್ಯವಾಗಲ್ಲ ಅದು, ಆಮೇಲೆ ಚೆನ್ನಾಗಿ ಕಾಣಿಸ್ತದ ತೆಗ್ದಾಗಿ ಮೇಲೆ ಎಲ್ಲ ಕರೆಕ್ಟಾಗ ಇದಿರ್ತತೆ ಹಲ್ಗಳು.
ನಮ್ಮ ನೋಡಿ. ನೀಟ್ ಅದ.
ಶೇಪ್ ಆಗಿರ್ತಾವೆಲ್ಲ. ಹಾ, ಸೊಟ್ಟ ಇವಳ್ದು ಸೊಟ್ಟ ಐತೆ ಹಲ್ಲು.
ಅವಂದು ನೀಟ್ ಐತ್ ನೋಡಲ್ಲಿ.
ನಾವಿನ್ನು ಉದ್ರೆ ಇಲ್ಲ ಅನ್ನೋ ನಾವು.
ಎಷ್ಟೆಷ್ಟೇ ಇಷ್ಟಿಷ್ಟೇ ಇದಾವೆ.
ಒಸಡೆ ಕಾಣ್ತಾವ ನಾವು.
ಇನ್ನೊಂದು ಆಗತ್ತಲ್ಲ.
ಯೋ, ಇವ್ರ ಸ್ಕೂಲಾಗ ಯಾಕೆ ಸ್ಕೌಟ್ ಅಂಗಡಿ ಇಲ್ಲ ನೀವು ಸ್ಕೂಲಾಗ?
ಸ್ಪೋರ್ಟ್ಸ್ ಸೇರಿದಾನ ಈಗ ಹಾಕಿಗೆ, ಹಾಕಿ ಮತ್ತೆ
ಸ್ಕೌಟ್ ಅಂಗಡಿ ಇಲ್ಲ ಇವ್ರ ಸ್ಕೂಲಾಗ?
ಇಲ್ಲ, ಸ್ಕೌಟ್ ಅಂಡ್ ಗೈಡ್ ಇಲ್ಲ ಇದ್ರಲ್ಲಿ.
ಅದೇ ಚೆನ್ನಾಗ.
ಏ, ಅದ ಕಣ, ಪೊಲೀಸ್ ತರ ಹಿಂಗ್ ಟೋಪಿ ಹಾಕೊಂಡಿಲ್ಲ.
ಅದು NCC.
NCC ಅದು. ಸ್ಕೌಟ್ ಅಂಗಡಿ ಅಂದ್ರೆ ಇನ್ನೊಂದು ಬೇರೆ ಬರತ್ತೆ.
ಅದು ಹಿಂಗ ಅದು 3 ಕೆಜಿ ಬರ್ತದಲ್ಲ.
ಹಾ, ಅದಲ್ಲಪ್ಪ, ಸ್ಪೋರ್ಟ್ಸ್ ಅಲ್ಲ ಅದು.
ಇರ್ಬೇಕು, ಕೇಳ್ಬೇಕು ಹೋಗ.
ಡಿಸಿಪ್ಲಿನ್ ಕಲಿತಾರೆ.
ಹಾ, ಡಿಸಿಪ್ಲಿನ್ ಏನದು. ಆಮೇಲೆ ಹೊರಗಡೆ ಹೋದ್ರೆ ಹೆಂಗ್ ಜನನ ಇದು ಮಾಡ್ಬೇಕು, ಅದ್ರಲ್ಲಿ ಮೇನ್ ಅವೆಲ್ಲ ಹೇಳ್ಕೊಡ್ತಾರೆ.
ನೀ ಸೇರಿದೆಲ್ಲ ಗುಂಡ.
ಹಾ.
ಐತಲ್ಲ ಒಂದು.
ಅಯ್ಯೋ, ರಾಜ್ಯ ಪುರಸ್ಕಾರ ಬರ್ತೀನಿ ನಾನು. ಜಿಲ್ಲಾ ಒಂದ್ ಬರಿಬೇಕಿತ್ತು, ಆಗ್ಲಿಲ್ಲ ಜಿಲ್ಲಾ. ಕಟ್ಟ, ಕ್ಲೀನಾಗಿ ಕಟ್ಟ. ತೋರ್ಸ ನಿಂದ, ತೋರ್ಸ.
ಆಯ್ತಾ?
ಅವ್ನಿಗೆ ಕಟ್ಟಾನ ಇನ್ನು ನೀನು.
ತಡ್ರೋ, ಕಾಲಿಗೆ ಬೀಳುವಂತೆ ನನ್ಗೆ.
ಮೂರು.
ನೀನಲ್ಲ, ನೀನ್ ಇವನ್ ಕಾಲಿಗೆ ಬೀಳ್ಬೇಕು ಕಂಬಿ. ಹ್ಞೂ, ಮತ್ತೆ ಅವ್ ತಾನೆ, ನೀನ್ ತಾನೇ ಕಟ್ಟಿಸ್ಕೊಂಡಿದ್ದು. ನೀನ್ ಇವನ್ ಕಾಲಿಗೆ ಬೀಳ್ಬೇಕು ನೀನ್ ಅಂಬೆ.
ದೊಡ್ಡ
ಪಾಪ ಇವನಿಗೆ ಒಬ್ಬೊಬ್ರು ಕಟ್ಟೆ ಇಲ್ಲ.
ಅವನ ತಾತರ ಮನೆಗೂ ಕುಂತಾನೆ ಅದಕ್ಕೆ.
ನಾನ್ ಕಟ್ತಿದ್ದೀನಿ ಬಿಡ.
ಎರಡು ಹಾಕತ್ತಂದು.
ಇವನಿಗ ಇವಳು ಇವನ್ ಕಾಲಿಗೆ ಬೀಳ್ಬೇಕು ತಾನೆ.
ಅವನ್ ಬೀಳ್ಬೇಕು.
ಏಯ್.
ನಾ ಬ್ಲರ್.
ಕಟ್ಟಿರೋದು ಯಾರು ಮತ್ತೆ?
ಕಟ್ಟಿರೋದು.
ಕಟ್ಟಿಸ್ಕೊಂಡಿರೋದು ತಾನೆ ಬೀಳ್ಬೇಕಾಗಿರೋದು.
ಅಯ್ಯೋ, ಅದು
ಏನಿಲ್ಲ.
ತಿನ್ಸ.
ಅವನೇ ತಗೊಂಬಂದಿದ್ದಾನ ಸ್ವೀಟು.
ತಡೆ ಹಂಗೇರ ನೋಡ. ಹಾ, ಬೇಳೆ ಕಾಲಿಗೆ ಅಂಬೆ ಬೀಳ್ಬೇಕಂತ ಬೀಳೋದ್ ಕಾಲಿಗೆ.
ಬೀಳು.
ಬೀಳು.
ಇಬ್ರು ಕಾಲಿಗೆ ಬೀಳ್ರಿ.
ರೋಣ ಅಕ್ಷತೆ ಕಾಳು ಹಾಕಿಲ್ಲ.
ನೀ ಕೇಳ್ಬೇಕಂತ ಅಕ್ಷತೆ ಹಾಕು ನನಗೆ ಅಂತಂದು. ಬೀಳು, ಇಬ್ರು ಬೀಳ್ರಿ. ವಿರಾಟ್, ನೀನು ಬೀಳು.
ಏ, ಅವಳಿಗೆ ಅಕ್ಕ ಕಳೆ ಇವನಿಗೆ.
ಏ ಇಲ್ಲ, ತಂಗಿ.
ಮತ್ತ ಅಕ್ಕ ಅಂತದ ನಾನು.
ನೀನು ಬೀಳು, ಹೋಗು.
ಏ ತಂಗಿ.
ಕೊಡ, ಇಬ್ರು ಸೇರ್ಸಿ.
ಏನ?
ಏನ ಎಷ್ಟ್ ಕೊಟ್ರೆ ವಿಡಿಯೋ ಮಾಡ.
ಏ,
50 ರೂಪಾಯಿ.
ಏ ಮಡ್ಚಿಲ್ಲ ಮಡ್ಚಿಲ್ಲ, ಇದು ಬರುತ್ತಲ್ಲ.
ಬಾಯ್ಲಿ.
ಕುನ್ಸ್ಕ ಕುನ್ಸ್ಕ, ಹಂಗೆ ಕುನ್ಸ್ಕೊಳ
ಕೆಳಗೆ.
ಫೋಟೋ ತೆಗಿ.
ಅದೇ
ಲೈಟ್ ಹಾಕಿ ಅಂಬಿ ಅಷ್ಟೇ.
ಹಿಂಗ್ ಬರುತ್ತಲ್ಲ, ಅದು ಪೂರ ಹಿಂಗ್ ಹಿಂಗ್ ಬರ್ಬೇಕು.
ಹೆಂಗ್ ಕುಚ್ಕೊತ ನೋಡಲ್ಲ ಇದನ್ನ ಕುಂಕುಮನ.
ಇದೇ ಅಮ್ಮ, ಇದೇ ಮಡ್ಚಿಲ್ಲಲ್ಲ, ಇದೇ.
ಉದ್ದಾಚೆ ಅಂಬಿ, ಉದ್ದಾಚೆ.
ಜೊತೆ.
ತಳ ತಳ.
ಪ್ರೀತ ಕಾಳೋಡಿಪ್ಪ, ಯಾಕೋ ತಿಂತೀಯ ಕೆಮ್ಮಗಂಗೆ.
ತಿನ್ನೋ ಕೆಮ್ಮು ನನ್ ಹೆಂಗ್ ಇಕ್ತೀನಿ ನೋಡಿ.
ಸರಿ ಆತ್ಲಾಗಿ.
ಕೊಡಲಿ ನೋಡೋಣ.
ಇದು ಚೆನ್ನಾಗಿ, ಡ್ರ್ಯಾಗನ್ ಚೆನ್ನಾಗಿರುತ್ತೆ.
ಥೂ, ಖಾರ ಅಂದ್ರೆ ಖಾರ ಇರ್ತದ ಅದು.
ಅವಾಗ್ಲೇ ಬಾರೋ ಅಂದ್ರೆ ಫೋಟೋ ಇದು ತೆಗಿಯೋ ಇಲ್ಲಿ ಇದು ಪೂಜೆದು.
ಇವಾಗ ತೆಗಿತೀನಿ ತಡಿ.
ಇನ್ನು ಬತ್ತೋದ್ಮೇಲೆ ತೆಗಿ.
ತಳ, ಏಯ್ ಕೊಡಲಿ ಅಮೃತ ಹಾಕಲಿ. ನೀವು ಆಕೆ ಒಬ್ಬನಿಗೆ ಕಟ್ಟೋ ನೀನು.
ಏ ಇವನಿಗ.
ಕಟ್ಟಿಲ್ಲ ಅಲ್ಲ, ಕಟ್ಟಿಲ್ಲ.
ಇನ್ನ ಕಟ್ಟಿಲ್ಲ.
ಅಲ್ಲೇ ನೋಡ್ತಿ, ಅಲ್ಲಿ ನೋಡು ಕಟ್ಟದು.
ಅಲ್ಲಿ ನೋಡ.
ಅಯ್ಯ.
ಅಲ್ಲ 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 ಅಲ್ಲ, ಅಕ್ಕ ಕಟ್ಟತ್ರ, ಅಕ್ಕ ಅಕ್ಕ.
ಕಟ್ಟ ಕಟ್ಟಕ ತೋರ್ಸ, ಏ ತೋರ್ಸ ತೋರ್ಸು.
ಬಾಯ್.
ತೋರ್ಸ ಇಲ್ಲಿ.
ಬಿಡು.
ಅಲ್ಲ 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 ಅಲ್ಲ.
ಏ ಇಲ್ಲಿ ನೋಡಿ ಕೈ.
ತಡ್ಕೊಳ್ಳು.
ಸುತ್ತಂಬಿ ಇನ್ನೊಂದ್ಸರಿ ಹಿಂಗೆ.
ಇನ್ನೊಂದ್ ಸುತ್ತೆ.
ಇನ್ನೊಂದು ಅಕ್ಕ.
ಇನ್ನೊಂದು ಅಕ್ಕ ಕೆಳಗೆ.
ಏ, ಬಿಡು.
ಏ, ಕೆಳಗೆ ಬರುತ್ತೆ.
ಕಣಕ್ ಬಾಡೆ ಅಂಬಿ, ಮೂರ್ ಸುತ್ತ ಆತಲ್ಲ ಅವನಿಗೆ.
ಹಾಯ್ ಗೆಳೆಯರೇ, ಈಗ ಮಂಡಿಗೆ ರಾಖಿ ಕಟ್ತಿದ್ದಾರೆ.
ಆರತಿ ಮಾಡು ಅಂಬಿ, ಆರತಿ ಮಾಡು. ಅಲ್ಲೇ ಐತಲ್ಲ ಆರತಿ.
ಓಯ್.
ಅಕ್ಷತೆ ಕಾಳು ಹಾಕು.
ನೀನೇ ಏ ಅಂಬಿ, ನೀನೇ ಅವ್ರಿಗೆ ಕಾಳಿಗೆ ಬೀಳ್ಬೇಕ.
ಆಯ್ತು, ನಮಸ್ಕಾರ ಮಾಡ ಏಯ್.
ನಮಸ್ಕಾರ ಮಾಡ, ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಿ, ನಮಸ್ಕಾರ. ಕೆಂಪೆ ನೋಡ ರೇ, ನಮಸ್ಕಾರ ಮಾಡ್ತೀನಿ ನೋಡ ನಾನು.
ಮಾಡ ಏಯ್, ಸರಿ ಕೂತ್ಕೊ ಮಾಡ.
ನೋಡು, ವಿನ್ನಿ ವಿರಾಟ್ ಹೆಂಗ್ ಮಾಡಿದ್ರು ನೋಡು.
ಏ ಕೊಡ ತಗೋಲ್ಲ.
ನೀನ್ ಮಾಡು.
ಏ ಬಿಡ.
ಏ ನೀನ್ ಮಾಡು, ನಮಸ್ಕಾರ ಮಾಡು, ನಮಸ್ಕಾರ. ಶೇಕ್ ಹ್ಯಾಂಡ್ ಮಾಡು.
ಬಂಟಿ, ನಮಸ್ಕಾರ ಮಾಡಮ್ಮ.
ದೇವ್ರ.
ನಮಸ್ಕಾರ ಮಾಡ.
ನಮಸ್ಕಾರ ಮಾಡು.
ಸರಿ, ಫೋಟೋ ಹೊಡಿಲಿ.
ಆತದ ಬಂತ.
ಬಿಡಪ್ಪ ಪಾಪ.
ಹಾ ಬಂತ.
ನೀನು ಕೊಡ.
ನೀನೇ ಕೊಡಗ ಏಯ್.
ಅಕ್ಕ ಕೊಡಗ.
ನೀನೇ ಕೊಡು.
ಅಯ್ಯೋ
ಕೊಡ.
ದೊಡ್ಡೋರ್ ತರ.
ಈ ಕಡೆ ಬಾರ, ಈ ಕಡೆ ಕೊಡ ಮುತ್ತ ಅಮೃತ.
ಕೊಡೆ, ಏ ಕೊಡ.
ಕೊಡು.
ದೂಕ್ತ ನಾನು ನಡಿ ಬೇಡ ಅಂತ.
ಚಿಕ್ಕಿ, ನಾನು ಯಾರು?
ಇಲ್ಲ, ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಸಮೇತ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Keep watching. ಹಾಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇದು ಯಾವ್ದು ಹೇಳ್ದೇನೆ ಮುಚ್ಚಿಲ್ಲ.
ಬ್ರೂಸ್ಲಿ ಅವ್ರ ಮುಖದಲ್ಲೇನೋ ಮ್ಯಾಜಿಕ್ ಇದೆ ಬ್ರೂಸ್ಲಿ.